ಎಸ್, ಇಂದು ಅಭಿನಯ ಚಕ್ರವರ್ತಿ ಸ್ಯಾಂಡಲ್ವುಡ್ನ ಬಾದ್ಶಾ ಕಿಚ್ಚ ಸುದೀಪ್ ರವರ ಐವತ್ತೊಂದನೇ ಹುಟ್ಟುಹಬ್ಬ. ಕಿಚ್ಚ ಸುದೀಪ್ಗೆ ಇಂದು ಐವತ್ತೊಂದನೇ ಹುಟ್ಟುಹಬ್ಬದ ಸಂಭ್ರಮ. ಐವತ್ತೊಂದನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ ಕರುನಾಡ ಕೋಟಿಗೊಬ್ಬ. ರಾತ್ರಿಯಿಂದಲೇ ಸುದೀಪ್ ಮನೆ ಬಳಿ ಫ್ಯಾನ್ಸ್ ನೆರೆದಿದ್ದಾರೆ. ಇನ್ನು ಫ್ಯಾನ್ಸ್ ಅನ್ನ ನೋಡಿ ಹೊರಬಂದು ಕಿಚ್ಚ ಧನ್ಯವಾದಗಳನ್ನ ಹೇಳಿದ್ದಾರೆ. ಮನೆ ಬಳಿ ಬಾರದಂತೆ ಅಭಿಮಾನಿಗಳಿಗೆ ಈ ಮೊದಲೇ ಸುದೀಪ್ ಸೂಚಿಸಿದ್ರು. ಅಂದ್ರೆ ಮನೆ ಬಳಿ ಹುಟ್ಟುಹಬ್ಬ ಆಚರಣೆ ಮಾಡಿದ್ರೆ ನೆರೆಹೊರೆಯರಿಗೆ ತೊಂದರೆ ಆಗುತ್ತೆ ಅನ್ನೋ ಕಾರಣದಿಂದ ಈ ಬಾರಿ ತಮ್ಮ ಐವತ್ತೊಂದನೇ ಹುಟ್ಟುಹಬ್ಬದ ಸೆಲೆಬ್ರೇಷನ್ ಅನ್ನ ಮೈದಾನದಲ್ಲಿ ಆಚರಣೆ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ. ಆದ್ರೂ ಕೂಡ ಕೆಲ ಅಭಿಮಾನಿಗಳು ರಾತ್ರಿ ಅವರ ಮನೆ ಮುಂದೆ ಜಮಾಯಿಸಿದ್ರು. ನೆಚ್ಚಿನ ನಟನಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ಲೇಬೇಕು ಅಂತ ಹೇಳಿ ಮಧ್ಯರಾತ್ರಿಯಿಂದಲೇ ಕಿಚ್ಚ ಮನೆ ಮುಂದೆ ಅಭಿಮಾನಿಗಳ ಸಾಗರವೇ ನೆರೆದಿತ್ತು. ಇನ್ನು ಅಭಿಮಾನಿಗಳು ಬಂದಿದ್ದನ್ನ ನೋಡಿ ಹಾಗೆ ಇರೋದಕ್ಕಾಗೋದಿಲ್ಲ, ಕಿಚ್ಚ ಹೊರಗಡೆ ಬಂದು ಅಭಿಮಾನಿಗಳಿಗೆ ಧನ್ಯವಾದಗಳನ್ನ ತಿಳಿಸಿದ್ದಾರೆ. ಗಮನಿಸ್ತಾ ಇದ್ದೀರಾ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳನ್ನ ನಿಮ್ಮ Zee Kannada News ತೋರಿಸ್ತಾ ಇರುವಂತದ್ದು. ಇದು ರಾತ್ರಿಯ ವಿಜುವಲ್ಸ್ ನೀವೇನು ನೋಡ್ತಾ ಇದ್ದೀರಾ. ಸೊ ರಾತ್ರಿ ಅಭಿಮಾನಿಗಳು ಬಂದಿದ್ದನ್ನ ನೋಡಿ ಹೊರಗಡೆ ಬಂದು ಅವರಿಗೆ ಕೈ ಬೀಸಿ ಧನ್ಯವಾದಗಳನ್ನ ಹೇಳಿದ್ದಾರೆ. ಇತ್ತ ಎಷ್ಟೇ ಮನವಿ ಮಾಡಿಕೊಂಡ್ರು ಕೂಡ, ಅಂದ್ರೆ ಇವತ್ತು birthday celebration M S ground ನಲ್ಲಿ ಆಚರಣೆ ಮಾಡೋಣ, ಸೊ ವೇದಿಕೆ ಕೂಡ ಸಿದ್ಧಗೊಂಡಿದೆ ಅಂತ ಈ ಮೊದಲೇ ನಟ ಹೇಳಿದ್ರು ಕೂಡ ಕೆಲ ಅಭಿಮಾನಿಗಳು ಇಲ್ಲ, ನಮ್ಮ ನೆಚ್ಚಿನ ನಟನಿಗೆ ನಾವು ಮಧ್ಯರಾತ್ರಿಯೇ ವಿಶ್ ಮಾಡಬೇಕು ಅಂತ ಸಾಕಷ್ಟು ಮಂದಿ ಬಂದಿದ್ರು. ಸೊ ಬಂದಿದ್ದನ್ನ ನೋಡಿ ಹೊರಗಡೆ ಬಂದಂತಹ ಬಾದ್ಶಾ ಅಭಿಮಾನಿಗಳತ್ತ ಕೈ ಬೀಸಿ ಅಭಿಮಾನಿಗಳಿಗೆ ಧನ್ಯವಾದಗಳನ್ನ ತಿಳಿಸಿದ್ದಾರೆ. ಕಳೆದ ಬಾರಿ ಹುಟ್ಟುಹಬ್ಬದ ಸಂದರ್ಭ ಸಂದರ್ಭದಲ್ಲಿ ಏನೆಲ್ಲ ಅವಘಡಗಳು ಸಂಭವಿಸ್ತು ಅನ್ನೋದು ಗೊತ್ತೇ ಇದೆ. ಆ ಕಾರಣಕ್ಕಂತಾನೆ ಈ ಬಾರಿ ಮೈದಾನದಲ್ಲಿ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿದೆ. ಎಸ್, ಇಂದು ಜಯನಗರದ ಎಂಇಎಸ್ ಗ್ರೌಂಡ್ ನಲ್ಲಿ ಕಾರ್ಯಕ್ರಮ ನಡೆಯಲಿದೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಅಭಿಮಾನಿಗಳಿಗೆ ಕಿಚ್ಚನ ದರ್ಶನವಾಗಲಿದೆ. ಹನ್ನೆರಡು ಗಂಟೆವರೆಗೂ ಅಭಿಮಾನಿಗಳನ್ನ ಭೇಟಿ ಮಾಡಲಿದ್ದಾರೆ ನಟ ಕಿಚ್ಚ ಸುದೀಪ್. ಇನ್ನು ಈ ಸಂದರ್ಭದಲ್ಲಿ ಒಂದು ಮನವಿಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಯಾರು ಕೂಡ ಕೇಕ್ ಮತ್ತು ಹೂಗಳನ್ನ ತರಬೇಡಿ ಅಂತ ಕಿಚ್ಚ ಸುದೀಪ್ ಮನವಿಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ಎಷ್ಟೇ ಹೇಳಿದ್ರು ಕೂಡ ಕೆಲ ಅಭಿಮಾನಿಗಳು ತಂದೆ ತರ್ತಾರೆ, ಹುಚ್ಚು ಅಭಿಮಾನಿಗಳು ಅಂತಾನೆ ಹೇಳಬಹುದು. ಅದರ ಬದಲು ಅವರ ಹೆಸರಿನಲ್ಲಿ ಯಾವ್ದಾದ್ರೂ ಆಶ್ರಮಕ್ಕೋ ಅಥವಾ ವೃದ್ಧಾಶ್ರಮಕ್ಕೋ ಸೊ ಏನಾದ್ರೂ ದವಸ ಧಾನ್ಯವನ್ನ ವಿತರಣೆ ಮಾಡಿದ್ರೆ ಬೆಟರ್ ಅಂತಾನೆ ಹೇಳಬಹುದು. ಈ ರೀತಿ ನಾವು ಸಾಕಷ್ಟು ನಟರ ಬರ್ತ್ಡೇ ಸೆಲೆಬ್ರೇಷನ್ ಆದಾಗ ನೋಡೇ ಇದ್ದೀವಿ. ಸೊ ಇವತ್ತು ಕೂಡ ಕಿಚ್ಚ ಸುದೀಪ್ ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಈ ರೀತಿ ಬಡವರಿಗೆ ಒಂದ್ ರೀತಿ ಸಹಾಯ ಮಾಡಿದ್ರೆ ಅದು ಉತ್ತಮ. ಸುಮ್ಮನೆ ಹೂವಾರಗಳನ್ನ ತರೋದು, ಹಾಗೆ ಬೊಕ್ಕೆಗಳನ್ನ ತರೋದು, ಕೇಕನ್ನ ತರೋದು, ಇದೆಲ್ಲವೂ ಕೂಡ ವೇಸ್ಟ್ ಅಂತಾನೆ ಹೇಳಬಹುದು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಟ ಕೂಡ ಮನವಿಯನ್ನ ಮಾಡಿಕೊಂಡಿದ್ದಾರೆ. ದಯವಿಟ್ಟು ಕೂಡ ಯಾರು ಹೂ ಮತ್ತೆ ಕೇಕ್ ಅನ್ನ ತರಬೇಡಿ ಅಂತ ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಎಸ್, ಒಟ್ಟಾರೆಯಾಗಿ ಕಿಚ್ಚ ಸುದೀಪ್ ಅವರ ಐವತ್ತೊಂದನೇ ವರ್ಷದ ಬರ್ತ್ಡೇ ಸೆಲೆಬ್ರೇಷನ್ ಇವತ್ತು ಯಾವ ಮಟ್ಟದಲ್ಲಿ ಜರುಗಲಿದೆ ಅನ್ನೋದರ ಕುರಿತಾಗಿ ಕುತೂಹಲ ಮನೆ ಮಾಡಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.